ಎರಡು ಮುಖ್ಯ ನದಿಗಳ ನಡುವೆ ಇರುವಂತಹ ಜಿಲ್ಲೆ ಇದು Raichur. Welcome to the series of ಗಂಧದ ಗುಡಿ. ಇದು ರಾಜ್ಯೋತ್ಸವದ ಸಂಭ್ರಮ ದಿನ ಹತ್ತೊಂಬತ್ತು. ಈ ರಾಯಚೂರನ್ನ ಬಿಸಿಲು ನಾಡು ಎಂದು ಕರೆಯುತ್ತಾರೆ. ಕರ್ನಾಟಕದಲ್ಲಿಯೇ ಮೊಟ್ಟ ಮೊದಲ ಥರ್ಮಲ್ ಪವರ್ ಪ್ಲಾಂಟ್ ಈ ಜಿಲ್ಲೆಯಲ್ಲಿ ಸ್ಥಾಪನೆಯಾಯಿತು. ರಾಜ್ಯದಲ್ಲಿಯೇ ಅತಿ ಹೆಚ್ಚು ತಾಪಮಾನ ಈ ಜಿಲ್ಲೆಯ ಹುಡಹಳ್ಳಿಯಲ್ಲಿ ದಾಖಲಾಗಿದೆ ಮತ್ತು ಈ ತಾಪಮಾನದಿಂದ ನಾಲ್ಕು ಜನ ಮೃತಪಟ್ಟಿದ್ದಾರೆ. ಈ ಜಿಲ್ಲೆಯ ಮಸ್ಕಿಯಲ್ಲಿ ಅಶೋಕನ ಶಾಸನಗಳನ್ನ ನೋಡಬಹುದು. ಈ ಶಾಸನಗಳಲ್ಲಿ ಅಶೋಕನನ್ನು ದೇವನಾಮಪ್ರಿಯ ಮತ್ತು ಪ್ರಿಯದರ್ಶಿನಿ ಎಂಬ ಬಿರುದುಗಳ ಬಗ್ಗೆ ಕೆತ್ತಲಾಗಿದೆ. ಇಲ್ಲಿನ ಲಿಂಗಸೂರು ತಾಲೂಕಿನಲ್ಲಿ ಹಟ್ಟಿ ಚಿನ್ನದ ಗಣಿ ಇದೆ. ಇದು ಕೋಲಾರದ ಗಣಿ ಮುಚ್ಚಿದಾಗಿಂದ ಕರ್ನಾಟಕದಲ್ಲಿಯೇ ಅತಿ ಹೆಚ್ಚು ಚಿನ್ನವನ್ನು ಉತ್ಪಾದಿಸುವಂತಹ ಮತ್ತು ಈಗಲೂ ಆಕ್ಟಿವ್ ಆಗಿರುವಂತಹ ಗಣಿಯಾಗಿದೆ. ತುಂಗಭದ್ರಾ ಮತ್ತು ಕೃಷ್ಣಾ ನದಿಗಳ ನಡುವೆ ಈ ಜಿಲ್ಲೆ ಇರುವ ಕಾರಣ ಇದನ್ನ ದೋಆಬ್ ಪ್ರದೇಶ ಎಂದು ಕರೆಯುತ್ತಾರೆ. ದೋಆಬ್ ಎಂದರೆ ಎರಡು ನದಿಗಳ ನಡುವಿನ ಪ್ರದೇಶ. ಈ ಜಿಲ್ಲೆಯ ಸಿಂಧನೂರನ್ನ ರಾಯಚೂರಿನ ಭತ್ತದ ಕಣಜ ಅಂತ ಕರೀತಾರೆ. ಅಷ್ಟೇ ಅಲ್ಲದೆ ಏಷ್ಯಾದಲ್ಲಿಯೇ ಅತಿ ಹೆಚ್ಚು ಟ್ರ್ಯಾಕ್ಟರ್ಗಳ ಮಾರಾಟ ನಡೆಯುವ ಸ್ಥಳ ಈ ಸಿಂಧನೂರು. ಜಲದುರ್ಗ ಕೋಟೆ, ಮಸ್ಕಿ, ಮುದಗಲ್ ಕೋಟೆ ಇಲ್ಲಿನ ಪ್ರಮುಖ ಪ್ರೇಕ್ಷಣೀಯ ಸ್ಥಳಗಳು. ಇವಾಗ ನೀವು ಹೇಳಿ, ಈ ಜಿಲ್ಲೆಯ ಮುದಗಲ್ ಕೋಟೆಯನ್ನು ನಿರ್ಮಿಸಿದವರು ಯಾರು? ಕಮೆಂಟ್ ಮಾಡಿ ಮತ್ತೆ ನಮ್ಮ ಪೇಜ್ನ ಫಾಲೋ ಮಾಡಿ.